ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹ್ಯಾಟ್ರಿಕ್ ಹೀರೋ shivrajkumar Sandalwood ಇಂಡಸ್ಟ್ರಿಗೆ ಬಂದು 30 ವರ್ಷ ಕಳೆದಿದೆ. ಈಗ ಇದ್ದಷ್ಟು ಟಿವಿ ವಾಹಿನಿಗಳು, ಸುದ್ದಿ ಪತ್ರಿಕೆಗಳು ಆಗ ಇರಲಿಲ್ಲ. ಆದ್ರೀಗ ಮಾಧ್ಯಮ ಅನ್ನೋದು ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ. ಸೆಕೆಂಡ್ಗಳಲ್ಲಿ ಜನರಿಗೆ ಸುದ್ದಿಗಳನ್ನ ಮುಟ್ಟಿಸ್ತವೆ. ಮಾಧ್ಯಮದವರ ಜೊತೆ ಎಲ್ಲಾ ಸೆಲೆಬ್ರಿಟಿಗಳು ಆತ್ಮೀಯವಾಗಿರಲ್ಲ. ಆದ್ರೆ ಈ ವಿಷಯದಲ್ಲೂ ಶಿವಣ್ಣ ವಿಶೇಷ. ಎಷ್ಟೇ ಬ್ಯುಸಿ ಇದ್ರೂ ಮಾಧ್ಯಮದವರನ್ನ ಮಾತನಾಡಿಸಿ ನಂತರ ತಮ್ಮ ಕೆಲಸ ಮಾಡೋ ವ್ಯಕ್ತಿತ್ವವುಳ್ಳವರು. ಶಿವಣ್ಣ ಅವರ ಮನೆಗೆ ಹೋದ್ರೆ ಮನೆಯವರಂತೆ ವಿಚಾರಿಸೋ ಗುಣ ಹೊಂದಿದ್ದಾರೆ. ಇಂತಹ ಸೂಪರ್ ಸ್ಟಾರ್ ಈಗ ಟಿವಿ ವಾಹಿನಿಗಳ ಮೇಲೆ ಬೇಸರಗೊಂಡಿದ್ದಾರೆ. ಸುದ್ದಿ ವಾಹಿನಿಗಳು ಮಾಡ್ತಾ ಇರೋದು ಸರಿಯಿಲ್ಲ ಅಂತ ಹೇಳ್ತಿದ್ದಾರೆ. shivrajkumar ಅವರ ಮಾತು ಸತ್ಯವೆನಿಸಿದರೂ ವಾಸ್ತವದಲ್ಲಿ ಟಿವಿ ಚಾನೆಲ್ಗಳು ಮಾಡ್ತಿರುವುದು ಅವರ ಕರ್ತವ್ಯವನಿಸುತ್ತೆ. ಅಷ್ಟಕ್ಕೂ ಶಿವಣ್ಣನ ಬೇಸರಕ್ಕೆ ಕಾರಣವೇನು? ಅಲ್ಲಿದೆ ಕಂಪ್ಲೀಟ್ ಡೀಟೇಲ್ಸ್. ಲೋಕಸಭಾ ಚುನಾವಣೆಯ ಅಬ್ಬರದ ಪ್ರಚಾರದಲ್ಲಿ ಮುಳುಗಿ ಕನ್ನಡ ಸಿನಿಮಾಗಳ ಬಗ್ಗೆ ನಿರ್ಲಕ್ಷ್ಯ ತೋರಲಾಗ್ತಾ ಇದೆ. ವಿಶೇಷವಾಗಿ ಟಿವಿ ಚಾನೆಲ್ಗಳು ಬರೀ ಎಲೆಕ್ಷನ್ ಕುರಿತಾಗಿ ಕಾರ್ಯಕ್ರಮಗಳನ್ನ ಪ್ರಸಾರ ಮಾಡ್ತಿದೆ ಅಂತ ನಟ shivrajkumar ಬೇಸರ ವ್ಯಕ್ತಪಡಿಸಿದ್ದಾರೆ. ದಿನಪೂರ್ತಿ ಎಲೆಕ್ಷನ್ ಬಗ್ಗೆನೇ ಪ್ರಸಾರ ಮಾಡಿದ್ರೆ ಹೇಗೆ? ಸ್ವಲ್ಪ ನಮ್ ಕಡೆಯೂ ನೋಡಿ ಸರ್. ಅದೇ ಬಿಡುವು ಇದ್ದಾಗ ನಮ್ಮ ಬಳಿ ಬಂದು ಬೇರೆ ಬೇರೆ ವಿಷಯದ ಬಗ್ಗೆ ಬೈಟ್ ಕೇಳ್ತೀರಾ, ನಾವು ಕೂಡ ನಿಮ್ಗೆ ಗೌರವ ಕೊಟ್ಟು ಮಾತನಾಡ್ತೇವೆ. ಬಟ್ ಇಂತಹ ಸಮಯದಲ್ಲಿ ನಮ್ಮ ಸಿನಿಮಾಗಳ ಬಗ್ಗೆ ಯಾವುದೇ ಕೇರ್ ಮಾಡಲ್ಲ ಯಾಕೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಒಳ್ಳೆ ಸಿನಿಮಾಗಳು ಬರೋದು ಅಪರೂಪ, ಬಂದಾಗ ಅದಕ್ಕೆ ಸಪೋರ್ಟ್ ಮಾಡೋದು ಎಲ್ಲರ ಜವಾಬ್ದಾರಿ. 33 ವರ್ಷದ ನಂತರ ಶಿವಣ್ಣ ಯಾಕೆ ಹೀಗ್ ಮಾತಾಡ್ತಾ ಇದ್ದಾರೆ ಅಂತ ಕೇಳ್ಬೋದು. 33 ಅಲ್ಲ, 50 ವರ್ಷವಾದ್ರೂ ಸಿನಿಮಾ ಅಂತ ಬಂದಾಗ ಪ್ರಾಣ ಕೊಡ್ತೀನಿ. ದಯವಿಟ್ಟು ಒಂದ್ ಸ್ವಲ್ಪ ಸಮಯ ಕೊಡಿ. ರಾಜಕೀಯ ಹಾಕ್ಬಾರ್ದು ಅಂತ ಅಲ್ಲ, ಬರೀ ರಾಜಕೀಯವೇ ಏಕೆ? ಒಂದರ್ಧ ಗಂಟೆ ನಮ್ ಸಿನಿಮಾಗಳಿಗೆ ಟೈಮ್ ಕೊಡಿ. ನಮ್ ಸಿನಿಮಾ ಓಕೆ, ಆದ್ರೆ ಎಷ್ಟೊಂದು ಹೊಸ ಹೊಸ ಸಿನಿಮಾ ಬರುತ್ತೆ, ಅವರೆಲ್ಲ ಏನ್ ಮಾಡ್ತಾರೆ? ಎಲ್ರೂ ದುಡ್ಡು ಹಾಕಿರ್ತಾರೆ. ನಾವು ದುಡ್ಡಿಗಾಗಿ ಕೆಲಸ ಮಾಡ್ತೀವಿ, ನೀವು ದುಡ್ಡಿಗಾಗಿ ಕೆಲಸ ಮಾಡ್ತೀರಾ. ಕೆಲವರಿಗೆ ಜಬರ್ದಸ್ತ್ ಇರ್ಬೋದು, ಅವರಿಗೇನು ಎಂಬ ಭಾವನೆ ಇರ್ಬೋದು. ಆಯ್ತು, ನೀವೇ ದೊಡ್ಡವರಿರ್ಬೋದು ಬಿಡಿ, ಯಾವತ್ತೂ ಹೀಗೆ ಇರಲ್ಲ. ಸ್ವಲ್ಪ ಎಡವಿದ್ರೆ ಬೇರೆ ರೀತಿ ಆಗತ್ತೆ. ಇದನ್ನ ನೀವು ವಾರ್ನಿಂಗ್ ಅಂದ್ಕೊಂಡ್ರೂ ಪರವಾಗಿಲ್ಲ, ದಯವಿಟ್ಟು ಬೇಸರ ಮಾಡಿಕೊಳ್ಳಬೇಡಿ. ಆದ್ರೆ ಎಲ್ಲೋ ಒಂದು ಕಡೆ ನಿರ್ಲಕ್ಷ್ಯವಾಗ್ತಿದೆ ಅನ್ನೋ ಭಾವನೆ ನಮಗೆ ಅಂತ kavacha success meet ನಲ್ಲಿ ತಿಳಿಸಿದ್ರು. ಅಂದಹಾಗೆ ಶಿವಣ್ಣ ಅವ್ರ ಮಾತು ಕೇಳಿ ನಿಮ್ಗೇನ್ ಅನ್ಸ್ತು ಫ್ರೆಂಡ್ಸ್? ಮಿಸ್ ಮಾಡಿ ಕಮೆಂಟ್ ಬಾಕ್ಸ್ ಅಲ್ಲಿ ಶಿವಣ್ಣ ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಪಕ್ಕ ಶಿವಣ್ಣ ಫ್ಯಾನ್ಸ್ ಆಗಿದ್ರೆ ತಪ್ಪದ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಸುದ್ದಿನ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. Thank you.
Hi friends, ನಾನು ರಜನಿ. ಒಂದು ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್, ರಜನಿ ಅಪ್ಡೇಟ್ಸ್ ಅಂತ ಹೊಸ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ. ಇದರಲ್ಲಿ health, beauty, fashion, lifestyle, adventure, education ತುಂಬ ವಿಷಯಗಳ ಮೇಲೆ ನಾನು ನಿಮಗೆ ಸ್ಟೋರೀಸ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಪ್ಲೀಸ್ ಈ ಚಾನಲ್ಗೂ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಎಂಡಲ್ಲಿ ನನ್ನ ಫೋಟೋ ಕಾಣಿಸುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರೆ ನೀವು ಸ್ಟ್ರೇಟ್ ಹೊಸ ಚಾನಲ್ ಕರ್ಕೊಂಡು ಹೋಗುತ್ತೆ. ಆ ಲಿಂಕ್ನ ಓಪನ್ ಮಾಡಿ ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Love you all.